ಹೋಗಿದ್ದೀರಲ್ಲ, ಅಲ್ಲಿಯ ಪರಿಸ್ಥಿತಿ ಹೇಗಿದೆ ಹೇಗಿದೆ ಹಾ.
ನಾವು ಈ ಸಾರಿ ಗೆಲ್ತೀವಿ. India block ಈ ಸಾರಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ, ಬದಲಾವಣೆ ಆಗುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಜನರು ಕೂಡ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿದ್ರಲ್ಲ, ಒಳ್ಳೆ ರೆಸ್ಪಾನ್ಸ್ ಇತ್ತು, ಓವರ್ವೆಲ್ಮಿಂಗ್ ರೆಸ್ಪಾನ್ಸ್. ಅದರಿಂದ ಬಿಹಾರ್ನಲ್ಲಿ ಗೆಲ್ಬೋದು ಅಂತೇಳಿ ಈ ಸಾರಿ ಅನ್ಕೊಂಡಿದ್ದೀವಿ.
ತಾವು ಯಾವಾಗ ಹೋಗ್ತೀರಾ ಅಲ್ಲಿ ಪ್ರಚಾರಕ್ಕೆ ಹೋಗ್ತೀರಾ ಏನಾದ್ರು?
ಆ
ತಾವೇನಾದ್ರೂ ಅಲ್ಲಿ ಹೋಗ್ತೀರಾ ಸರ್ ಪ್ರಚಾರಕ್ಕೆ? ಯಾವಾಗ ಟೈಮ್ ಆಗಿದೆ
ಕರೆದ್ರೆ ಹೋಗ್ತೀನಿ, ಅಗತ್ಯ ಇದ್ರೆ.
ಸರಿ, ಅಲ್ಲಿ ರಿಸಲ್ಟ್ ಏನಾದ್ರು Karnataka ರಾಜಕಾರಣದಲ್ಲಿ ಪರಿಣಾಮ ಬೀರುತ್ತೆ?
ಯಾವ ರಾಜ್ಯದ್ದು ಯಾವ ರಾಜ್ಯದ ಮೇಲೆ ಪರಿಣಾಮ ಬೀರುತ್ತೆ.
ನೀವು ಮೂರು ಸಾರಿ ಹೇಳಿದ್ರೆ ಸರ್, ಏನೋ ನವೆಂಬರ್ ಇಲ್ಲ ಡಿಸೆಂಬರ್ ಇಲ್ಲ ಅಂತೇಳಿ. ಪದೇ ಪದೇ ದಿನ ದಿನ ಅದೇ ಚರ್ಚೆ ಆಗ್ತದೆ.
ಏನು
ಅದೇ ನವೆಂಬರ್ ಕ್ರಾಂತಿ ಬಗ್ಗೆನೇ ಪದೇ ಪದೇ ಚರ್ಚೆ ಆಗ್ತಾ ಇದೆ.
ಎಲ್ಲಿ ಕ್ರಾಂತಿ ಇಲ್ರಿ?
ಅಲ್ಲಲ್ಲ,
ಕ್ರಾಂತಿ ಅಂದ್ರೆ ಏನು?
ಅಲ್ಲ, ಹೇಳಿದ್ಮೇಲೆ
ಹಾ.
What do you mean by ಕ್ರಾಂತಿ?
ಅವರ ಪ್ರಕಾರವಾಗಿ ಚೀಫ್ ಮಿನಿಸ್ಟರ್ ಬದಲಾವಣೆ.
ರೆವಲ್ಯೂಷನ್ ಅಲ್ವಾ? ರೆವಲ್ಯೂಷನ್ ಆಗತ್ತಾ? ಹ್ಮ್ ಕ್ರಾಂತಿ ಅಂದ್ರೆ ಏನಪ್ಪಾ? ಆ ಬದಲಾವಣೆ ಕ್ರಾಂತಿ ಅಲ್ಲ. ಅವ್ರಿಗೂ ಕೆಲ್ಸ ಇಲ್ಲ. ಆ ಕ್ರಾಂತಿ ಆಗುತ್ತೆ, ಕ್ರಾಂತಿ ಆಗುತ್ತೆ. ಕ್ರಾಂತಿನೂ ಆಗಲ್ಲ, ಭ್ರಾಂತಿನೂ ಆಗಲ್ಲ.
ಸರ್? ಪ್ರಶ್ನೆ ಅದು ಸರ್, ತಾವು ಪದೇ ಪದೇ ಹೇಳ್ತಾ ಇದ್ರು, ದಿನ ದಿನ ಅದನ್ನೇ ಹೇಳ್ತಾ ಇದ್ರೆ ಅನ್ನೋದೇ ಪ್ರಶ್ನೆ ಸರ್.
ಯಾರು ನೀವು ನೆಗ್ಲೆಕ್ಟ್ ಮಾಡಬೇಕು ಅದನ್ನ.
ಅಲ್ಲ, ರೂಲಿಂಗ್ ಪಾರ್ಟಿ ಅವರು ಹೇಳ್ತಾ ಇದ್ದಾರೆ ಸರ್, ನಿನ್ನೆ ನಿನ್ನೆ ಎಂ ಪಿ
ನೀವು ಅವ್ರು ಯಾರು ಹೇಳಿದ್ರು ಕೂಡ ನೆಗ್ಲೆಕ್ಟ್ ಮಾಡಬೇಕು.
ಸರ್, ಈಗ ಈ ಶಾಲಾ ಆವರಣದ ವಿಚಾರ ಎರಡ್ ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದಾಗಲೇ ಸುತ್ತೋಲೆ ಹೊರಡಿಸಿರುವಂತದ್ದು ಸುತ್ತೋಲೆ ಇದೆ.
ಹ್ಮ್ ಹೌದು, ಅವರೇ ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು. ಸಿ, ಸಾರ್ವಜನಿಕ ಬರೀ ಆರ್ ಎಸ್ ಎಸ್ ಅಂತ ಅಲ್ಲ, ಎನಿ ಆರ್ಗನೈಸೇಷನ್ ಎಲ್ರಿಗೂ ಅಪ್ಲೈ ಆಗುತ್ತೆ.
ಎಲ್ಲರಿಗೂ ಅಪ್ಲೈ ಎಲ್ಲರಿಗೂ ಅಪ್ಲೈ ಆಗುತ್ತೆ.
ಎನಿ ಆರ್ಗನೈಸೇಷನ್ ಸರ್ಕಾರಿ ಶಾಲೆಗಳಲ್ಲಿ, ಆಟದ ಮೈದಾನಗಳಲ್ಲಿ, ಪಾರ್ಕ್ಗಳಲ್ಲಿ, ಗೌರ್ಮೆಂಟ್ ಜಾಗಗಳಲ್ಲಿ, ಏಡೆಡ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಮಾಡಬಾರ್ದು ಅಂತ ಮಾಡಿದ್ದೀವಿ.
ಸರ್, ಈಗ ಸರ್
ಸರ್, ಈಗ ಕೆಲವೊಂದು I T ಕಂಪನಿಗಳು ಆಂಧ್ರದ ಪಾಲಾಗಿದೆ. ಹಾಗಾಗಿ ಆಂಧ್ರದ I T minister tweet ಮಾಡ್ತಾ ಇದ್ದಾರೆ, ನಮ್ಮ ಖಾರವನ್ನು ತಡ್ಕೊಳಕ್ ಆಗ್ತಾ ಇಲ್ಲ Karnataka ಕ್ಕೆ.
ಕೆಲವರಿಗೆ ಖಾರ,
ಇನ್ವೆಸ್ಟ್ ಮಾಡೋರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ. Karnataka ದಲ್ಲಿ ಇನ್ವೆಸ್ಟ್ ಮಾಡಿರೋರು ಹಾಗಾದ್ರೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಮಾಡಿಲ್ಲ, ಮಾಡಿದಾರ ಮಾಡಿದಾರ ಅಲ್ಲೂ ಮಾಡ್ತಾರೆ, ಇಲ್ಲೂ ಮಾಡ್ತಾರೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾಡ್ತಾರೆ. ಇನ್ವೆಸ್ಟ್ಮೆಂಟು ಐಫೋನ್ ತಯಾರು ಮಾಡೋದು Karnataka ದಲ್ಲಿ ಮಾಡಿದಾರಲ್ಲ, ಅಲ್ಲಿ ಮಾಡಿಲ್ಲ ಯಾಕೆ ಅಂತಂದ್ರೆ ಸಿ ಅವ್ರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ. ಅವ್ರು ಇನ್ವೆಸ್ಟ್
ಅಲ್ಲ, ಅವರು ಟ್ವಿಟರ್ ಅಲ್ಲಿ Karnataka ವನ್ನು ಬಹಳ ಕೀಳಾಗಿ ಪ್ರತಿಬಿಂಬಿಸೋ ಕೆಲಸ ಮಾಡ್ತಾ ಇದ್ದಾರೆ.
ಕೆಲವರಿಗೆ ಖಾರ ಆಗಿದೆ.
ನಿಮಗೆ ಸಾಮರ್ಥ್ಯನೇ ಇಲ್ಲ, ಖಾರದ ಉರಿ ಜಾಸ್ತಿ ಆಗಿದೆ.
ಅದು ಅದೆಲ್ಲ ಮಾಧ್ಯಮದವ್ರ ಸೃಷ್ಟಿ ಅದು.
ಅಲ್ಲ ಅಲ್ಲ, ಅವ್ರು ಟ್ವಿಟರ್
ಅವ್ರು ಟ್ವೀಟ್ ಮಾಡಿದ್ದಾರೆ, ಟ್ವೀಟ್
ಅವರು
ಅವ್ರು ಟ್ವೀಟ್
ಮಾಡಿದ್ದಾರೆ.
ಯಾವ ಯಾವ ಟ್ವಿಟರ್ ಅವರು ಬೇಕು ಅಂತ ಮಾಡ್ತಾ ಇದ್ದಾರೆ.
ಮಾಡಿದ್ದಾರೆ, ಅಫಿಷಿಯಲ್ ಟ್ವೀಟ್ ಮಾಡಿದ್ದಾರೆ, ನಾವಲ್ಲ.
Karnataka ದಲ್ಲಿ ಬಹಳಷ್ಟು ಇನ್ವೆಸ್ಟ್ಮೆಂಟ್ ಬಂದಿದೆ. ಹಾಗಾದ್ರೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ Karnataka ನಂಬರ್ ಒನ್ ಹೆಂಗಾಗ್ತದೆ? ಗ್ಲೋಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ Karnataka stands number one in the country ಹೆಂಗಾಗ್ತದೆ?